ಸಕ್ಕರೆ ತಯಾರು ಮಾಡೋಕ್ಕೆ 600 ರೂಪಾಯಿ ಬೇಕಾಗ್ತದೆ. ಸಕ್ಕರೆ ಕಬ್ಬು ತೊಗೊಂಬರೋಕ್ಕೆ ಟ್ರಾನ್ಸ್ಪೋರ್ಟೇಷನು, ಹಾರ್ವೆಸ್ಟಿಂಗು, ಟ್ರಾನ್ಸ್ಪೋರ್ಟೇಷನು ಅದೆಲ್ಲ ಲೆಕ್ಕ ಹಾಕಿದ್ರು ಅದಕ್ಕೊಂದು 1000 ರೂಪಾಯಿ ಆಗ್ತದೆ. ಇವತ್ತು ಸಕ್ಕರೆ ಮಾರದ ರೇಟ್, ಸಕ್ಕರೆ ಮಾರಕ್ಕೆ ರೇಟ್ ಎಷ್ಟಿದೆ? 3700. ಇವ್ರಿಗೆ 3500 ಕೊಟ್ಟು ಪ್ಲಸ್ 650 ಪ್ಲಸ್ 1000 ಕೊಟ್ಟರೆ ಹೇಗೆ ವರ್ಕೌಟ್ ಆಗ್ತದೆ ಅನ್ನೋದು ರೈತರು ಕೂಡ ಅದನ್ನು ಚಿಂತನೆ ಮಾಡಬೇಕು. ಫ್ಯಾಕ್ಟ್ರಿನೂ ಉಳಿಬೇಕು, ರೈತರು ಉಳಿಬೇಕು.
ಈಗ ಸರ್ಕಾರ 3,000 ರೂಪಾಯಿ ಹೆಚ್ಚುವರಿಯಾಗಿ ಕೊಡ್ತಾರೆ ಅಂತ ಹೇಳಿದ್ರೆ ತಮ್ಮ ಸರ್ಕಾರದ ನಿರ್ಧಾರಕ್ಕೆ ತಮ್ಮ
ಹೌದು, ಸರ್ಕಾರ ಹೇಳಿದೆ. ಅದಕ್ಕೆ ಸರ್ ನಾವು ಸ್ವಾಗತಿಸ್ತೀವಿ. ಸರ್ಕಾರ ನಿರ್ಧಾರಕ್ಕೆ ನಾವು ಸ್ವಾಗತಿಸ್ತೀವಿ. ಅವ್ರು 50 ರೂಪಾಯಿ ಏನು ಸರ್ಕಾರ ಕೊಡ್ತಂದ್ರೆ ಅದಕ್ಕೆ ಸ್ವಾಗತ ಇದೆ. ಆದರೆ ಬೀದರ್ ಜಿಲ್ಲೆ ಅತಿವೃಷ್ಟಿಯಿಂದ, ಇಡೀ ಕರ್ನಾಟಕದಲ್ಲಿ ಅತಿವೃಷ್ಟಿಯಿಂದ ಸೋಯಾ, ಉದ್ದು, ತೊಗರಿ ಎಲ್ಲ ಹೋಗಿರೋ ಕಾರಣದಿಂದ ವಿಶೇಷ ಪ್ಯಾಕೇಜ್ ಬೀದರ್ ಜಿಲ್ಲೆಗೆ ರೈತರಿಗೆ ಪರ್ ಟನ್ 300 ರೂಪಾಯಿ ಎಕ್ಸ್ಟ್ರಾ ಕೊಡಿ ಅಂತ ಜಿಲ್ಲಾಧಿಕಾರಿಗಳ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಹಾಗೂ ಶಿವಾನಂದ ಪಾಟೀಲ್ ಶುಗರ್ ಸಚಿವರಿಗೂ ಕೂಡ ನಾವು ಇವತ್ತು ಅವ್ರಿಗೆ ಮನವಿ ಮಾಡಿಕೊಂಡಿದ್ದೀವಿ.
ಆಯ್ತಣ್ಣ, ಈಗ ನೀವು ಮನವಿ ಮಾಡಿದ್ರಿ, ಈಗ ವಿಶೇಷ ಪ್ಯಾಕೇಜ್ ಕೊಡಕ್ಕೆ ಓಕೆ, ಬಟ್ ನೀವು ಎಷ್ಟು ಕೊಡ್ತೀರಿ ಈಗ?
ಸರ್, ಈಗ ಸರಿ, ಕೊನೆಯದಾಗಿ
ಅದು ಪ್ಲಸ್ ಪ್ಲಸ್ ಎಷ್ಟು ಟೋಟಲ್ ಎಷ್ಟಾಗುತ್ತೆ ಸರ್?
ನಿಮ್ ಸಕ್ಕರೆ ಇದು ಕಾರ್ಖಾನೆ ಮಾಲೀಕರು ಏನ್ ನಿರ್ಧಾರ ಮಾಡಿದ್ರಂತ?
ಒಂದ್ ನಿಮಿಷ ಶಿವಾನಂದ, ಎಷ್ಟು ಟೋಟಲ್ ಎಷ್ಟು ಕೊಡಕ್ಕೆ ಒಪ್ಕೊಂಡಿರಿ ಪ್ಲಸ್ ಪ್ಯಾಕೇಜು?
ಈಗ 3200 ಅವ್ರು ಹೇಳಿದ್ದಾರೆ, ಸರ್ಕಾರ ಹೇಳಿದೆ 3200. ನಮ್ಮ 9.7 ರಿಕವರಿ ಇದೆ. 9.7 ಕ್ಯಾಲ್ಕುಲೇಟ್ ಮಾಡಿದ್ರೆ 2773 ಬರ್ತದೆ, 2773 ಬರ್ತದೆ. ಅವ್ರೇನು 3200 ಕೊಡ್ತೀನಿ ಅಂತಾರೆ, ಆ ಕ್ಯಾಲ್ಕುಲೇಟೆಲ್ಲ ನಾವು ಕ್ಯಾಲ್ಕುಲೇಟ್ ಮಾಡಿ ಹೇಳಿದ್ದೀವಿ. ಅಷ್ಟೇ ಮಾಡ್ಬೋದು. ಅದ್ರ ಮೇಲೆ ಮಾಡಿದ್ರು ಅಂದರೂ ಕೂಡ ನಾವು ಇವತ್ತು FRPಕಿನ್ನ, ಈಗ ಫಾರ್ ಎಕ್ಸಾಂಪಲ್ FRPಕಿನ್ನ ನಾವು 274 ಕ್ರೋರ್ಸ್ ಜಾಸ್ತಿ ಕಟ್ಟಿದ್ವಿ. ಹಿಂಗೆ ಜಾಸ್ತಿ ಕೊಡಿ, ಜಾಸ್ತಿ ಕೊಡಿ, ಜಾಸ್ತಿ ಕೊಡಿ ಅಂತ ಒತ್ತಡದ ಮೇಲೆ, ಜಿಲ್ಲಾಧಿಕಾರಿಗಳ ಒತ್ತಡ ಆಗಲಿ, ಸರ್ಕಾರದ ಒತ್ತಡ ಆಗಲಿ, ಎಲ್ಲ ಫ್ಯಾಕ್ಟ್ರಿಯವ್ರ ಮೇಲೆ ಒತ್ತಡ ಆಗಿ ಒಬ್ಬೊಬ್ಬರು FRPಕಿನ್ನ 277 ಕೋಟಿ ಜಾಸ್ತಿ ಕೊಟ್ಟಿದ್ದೀವಿ. ಈಗ ನಮಗೆ ಆ್ಯಕ್ಚುಲಿ ಕೇಂದ್ರ ಸರ್ಕಾರದಿಂದ ನಮಗೆ FRP ಬಂದಿರೋದು 3377. ಎಷ್ಟು? 3377 ರೂಪಾಯಿ ಬಂದಿದೆ. 3377 ರೂಪಾಯಿಗೆ ಮೈನಸ್ ನೀವು 1000 ರೂಪಾಯಿ ಮಾಡಿ ಟ್ರಾನ್ಸ್ಪೋರ್ಟೇಷನ್ ತರ್ಕಕ್ಕೆ ಎಷ್ಟಾಯಿತು? 2377 ರೂಪಾಯಿ ಆಯಿತು. ಮತ್ತು ಈಗ ನೀವು 3000 ಕೊಟ್ಟರೆ 700 ರೂಪಾಯಿ ಫ್ಯಾಕ್ಟ್ರಿ ಮೇಲೆ ಹೊರೆ ಬೀಳಲ್ವಾ? ಹೇಗೆ ಕೊಡೋಕ್ಕಾಗ್ತದೆ? ಹೇಗೆ ಮಾಡೋಕ್ಕಾಗ್ತದೆ? ಅದಕ್ಕೆ ನಾವು ಅದನ್ನು ಎಲ್ಲ ಬಿಚ್ಚಿ ಇಕ್ಕಿದ್ದೀವಿ. ನೀವು ನಿರ್ಧಾರ ಮಾಡಿ ಮತ್ತು ರೈತರ ಜೊತೆಗೂ ಚರ್ಚೆ ಮಾಡಿ, ರೈತರ ಮುಂದೆ ಈ ಸಮಸ್ಯೆನೂ ರೈತರ ಮುಂದೆ ಇಕ್ಕಿ ಅವ್ರಿಗೂ ಕೂಡ ಮನವರಿಕೆ ಮಾಡಿ, ಇದು ಕಾಸ್ಟಿಂಗ್ ಇಷ್ಟಾಗ್ತದೆ, ಮ್ಯಾನುಫ್ಯಾಕ್ಚರಿಂಗ್ ಇಷ್ಟಾಗ್ತದೆ, ಪ್ರೊಡಕ್ಷನ್ ಇಷ್ಟಾಗ್ತದೆ, ಸಕ್ಕರೆ ಮಾರಿದ್ರೆ 3700 ರೂಪಾಯಿ ರೇಟ್ ಇದೆ, ನೀವು ಅರ್ಥ ಮಾಡ್ಕೊಂಡು ದಯವಿಟ್ಟು ಸಹಕಾರ ಮಾಡಿ ಅಂತ ಅವ್ರುಗಳು ಕೂಡ ಮನವಿ ಮಾಡಿ.